ಅದು ಎರಡು ದೇಶಗಳ ನಡುವೆ ಅರಳಿದ ಪರಿಶುದ್ಧ ಪ್ರೇಮ. ಸ್ವೀಡನ್ ಹುಡುಗಿ ಹಾಗೂ ಭಾರತದ ಹುಡುಗನ ನಡುವೆ ಪ್ರೇಮಕ್ಕೆ ಸೇತುವೆಯಾಗಿದ್ದು ಚಿತ್ರಕಲೆ. ಕಲೆಯು ಇಬ್ಬರ ನಡುವೆ ಪ್ರೇಮ ಸಂಕೋಲೆ ಗಟ್ಟಿಯಾಗಲು ಕಾರಣವಾಗಿತ್ತು. ಇವರಿಬ್ಬರ ಅಪರೂಪದ ಪ್ರೇಮಕತೆಯ ಬಗ್ಗೆ ನಿಮಗೂ ತಿಳಿಯುವ ಕುತೂಹಲವಾದರೆ ತಪ್ಪದೇ ವಿಡಿಯೋ ನೋಡಿ. ಶಾರ್ಲೆಟ್ ವಾನ್ ಶೆಡ್ವಿನ್ ಹಾಗೂ ಭಾರತೀಯ ಕಲಾವಿದ ಡಾ. ಪ್ರದ್ಯುಮ್ನ ಕುಮಾರ್ ಮಹಾನಂದಿಯ ಅವರ ಅಪರೂಪದ ಪ್ರೇಮಕತೆ ಈಗ ಟ್ರೆಂಡ್ ಆಗುತ್ತಿದೆ. ಅಷ್ಟಕ್ಕೂ ಇವರ ಪ್ರೀತಿ ಹುಟ್ಟಿದ್ದು ಹೇಗೆ ಗೊತ್ತಾ? ಶಾರ್ಲೆಟ್ ವಾನ್ ಶೆಡ್ವಿನ್ ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರಲ್ಲಿ ಭಾರತೀಯ ಕಲಾವಿದ ಪಿಕೆ ಮಹಾನಂದಿಯ ಅವರನ್ನು ದೆಹಲಿಯಲ್ಲಿ ಭೇಟಿಯಾಗುತ್ತಾರೆ. ಮಹಾನಂದಿಯ ಅವರ ಕಲೆಯ ಬಗ್ಗೆ ಕೇಳಿದ ಶೆಡ್ವಿನ್ ಸ್ವೀಡನ್ನಿಂದ ಭಾರತಕ್ಕೆ ಬರುತ್ತಾರೆ. ಅಲ್ಲದೆ ನಂದಿಯ ಅವರಿಂದ ತಮ್ಮ ಚಿತ್ರ ಬಿಡಿಸಿಕೊಳ್ಳಲು ಮನದಾಸೆ ಅವರಿಗಿರುತ್ತದೆ. ಡಾ. ಪ್ರದ್ಯುಮ್ನ ಕುಮಾರ್ ಮಹಾನಂದಿಯ ಅವರು ಆಗಷ್ಟೇ ಕಲಾವಿದರಾಗಿ ಹೆಸರು ಮಾಡಲಾರಂಭಿಸಿದ್ದರು. ಅವರು ದೆಹಲಿಯ ಕಲಾ ಕಾಲೇಜಿನಲ್ಲಿ ಬಡ ಕಲಾ ವಿದ್ಯಾರ್ಥಿಯಾಗಿದ್ದರು. ಆದರೆ ಆಶ್ಚರ್ಯ ಎಂಬಂತೆ ಚಿತ್ರ ಬಿಡಿಸುವಾಗಲೇ ಮಹಾನಂದಿಯ ಹಾಗೂ ಶೆಡ್ವಿನ್ ನಡುವೆ ಪ್ರೀತಿ ಮೂಡುತ್ತದೆ. ಇಬ್ಬರೂ ಒಬ್ಬರನ್ನೊಬ್ಬರು ಗಾಢವಾಗಿ ಪ್ರೀತಿಸಲು ಆರಂಭಿಸುತ್ತಾರೆ. ನಂದಿಯ ಅವರು ಶೆಡ್ವಿನ್ ಅವರ ಅಂದಕ್ಕೆ ಮಾರು ಹೋದರೆ ಆಕೆ ಇವರ ಸರಳತೆಗೆ ಕರಗುತ್ತಾರೆ. ವಾನ್ ಶೆಡ್ವಿನ್ ಮರಳಿ ಸ್ವೀಡನ್ಗೆ ಹೊರಡುವ ಸಮಯದಲ್ಲಿ ಈ ಇಬ್ಬರೂ ಮದುವೆಯಾಗಲು ಬಯಸುತ್ತಾರೆ. ಈ ಬಗ್ಗೆ ಬಿಬಿಸಿ ಸಂದರ್ಶನದಲ್ಲಿ ಮಹಾನಂದಿಯ ಹೇಳಿಕೊಂಡಿದ್ದಾರೆ. ಶೆಡ್ವಿನ್ ಮೊದಲ ಬಾರಿ ನನ್ನ ತಂದೆಯನ್ನು ಭೇಟಿ ಮಾಡಲು ಬಂದಾಗ ಸೀರೆಯುಟ್ಟು ಬಂದಿದ್ದಳು. ಅವಳು ನನ್ನನ್ನು ಮದುವೆಯಾಗಲು ಬಯಸಿದ್ದು ಯಾಕೆ ಎಂಬುದು ನನಗೆ ನಿಜಕ್ಕೂ ಅರ್ಥವಾಗಿಲ್ಲ. ನಾವು ನಮ್ಮ ತಂದೆ ಹಾಗೂ ಕುಟುಂಬದ ಆಶೀರ್ವಾದದೊಂದಿಗೆ ನಮ್ಮ ಬುಡಕಟ್ಟು ಜನಾಂಗದ ರೀತಿ ನೀತಿಯಂತೆ ಮದುವೆಯಾಗಿದ್ದೆವು ಎಂದಿದ್ದಾರೆ. ಶೆಡ್ವಿನ್ ಹೊರಡುವ ಸಮಯ ಹತ್ತಿರವಾಗುತ್ತಿದ್ದಂತೆ ಮಹಾನಂದಿಯ ಅವರನ್ನು ತನ್ನೊಂದಿಗೆ ಬರುವಂತೆ ಕೇಳಿಕೊಂಡಿದ್ದರು. ಯಾಕೆಂದರೆ ಆಕೆ ಸ್ವೀಡನ್ನಲ್ಲಿ ಅಧ್ಯಯನ ಮಾಡುತ್ತಿದ್ದರು. ಸ್ವೀಡಿಷ್ ಜವಳಿ ಪಟ್ಟಣವಾದ ಬೋರಾಸ್ನಲ್ಲಿರುವ ತನ್ನ ಮನೆಗೆ ಬರುವಂತೆ ಹೇಳಿದ ಆಕೆ ತನ್ನ ದೇಶಕ್ಕೆ ಮರಳಿದ್ದರು. ಮದುವೆಯಾಗಿ ಒಂದು ವರ್ಷದ ಬಳಿಕ ಮಹಾನಂದಿಯ ಶೆಡ್ವಿನ್ ಅವರನ್ನು ಭೇಟಿ ಮಾಡಲು ಹೊರಡಲು ನಿರ್ಧರಿಸುತ್ತಾರೆ. ಆದರೆ ಅವರ ಬಳಿ ವಿಮಾನದ ಟಿಕೆಟ್ ಖರೀದಿ ಮಾಡುವಷ್ಟು ಹಣ ಇರುವುದಿಲ್ಲ. ಆದರೆ ಪತ್ನಿ ಭೇಟಿ ಮಾಡಲು ಮನಸ್ಸು ಹಾತೊರೆಯುತ್ತಿತ್ತು. ಆಗ ಅವರು ತನ್ನ ಬಳಿ ಇರುವ ಎಲ್ಲಾ ವಸ್ತುಗಳನ್ನು ಮಾರಿ ಸೈಕಲ್ ಕೊಳ್ಳುತ್ತಾರೆ. ಸೈಕಲ್ನಲ್ಲೇ ತನ್ನ ಪ್ರೇಮಿಯನ್ನು ಕಾಣಲು ದೂರದ ಸ್ವೀಡನ್ಗೆ ಹೋಗಲು ನಿರ್ಧರಿಸುತ್ತಾರೆ. ಮುಂದಿನ ನಾಲ್ಕು ತಿಂಗಳ ಅವಧಿಯಲ್ಲಿ ಪಾಕಿಸ್ತಾನ, ಅಫಘಾನಿಸ್ತಾನ, ಇರಾನ್ ಹಾಗೂ ಟರ್ಕಿಯನ್ನು ದಾಟುತ್ತಾರೆ. ಆದರೆ ಮಧ್ಯದಲ್ಲಿ ಅವರ ಸೈಕಲ್ ಹಲವು ಬಾರಿ ಕೆಟ್ಟು ಹೋಗಿತ್ತು. ಅಲ್ಲದೆ ತಿನ್ನಲು ಆಹಾರವಿಲ್ಲದೆ ಹಲವು ದಿನ ಕಳೆದಿದ್ದರು ನಂದಿಯ. ಆದರೆ ಪ್ರೇಮಿಯನ್ನು ಭೇಟಿ ಮಾಡುವ ತವಕ ಇದ್ಯಾವುದಕ್ಕೂ ಅಡ್ಡಿಯಾಗಲು ಬಿಟ್ಟಿರಲಿಲ್ಲ. ಅವರು ಒಂದು ಸಾವಿರ ಒಂಬೈನೂರ ಎಪ್ಪತ್ತೇಳು ರ ಜನವರಿ ಇಪ್ಪತ್ತೆರಡರಂದು ಪ್ರಯಾಣ ಆರಂಭಿಸಿದರು. ಪ್ರತಿದಿನ ಸುಮಾರು ಎಪ್ಪತ್ತು ಕಿಲೋಮೀಟರ್ ಸೈಕಲ್ನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಕಲೆ ನನ್ನ ರಕ್ಷಣೆಗೆ ಬಂದಿತ್ತು. ನಾನು ಜನರ ಭಾವಚಿತ್ರಗಳನ್ನು ಬಿಡಿಸುತ್ತಿದ್ದೆ. ಕಲೆ ನನ್ನ ರಕ್ಷಣೆಗೆ ಬಂದಿತ್ತು. ನಾನು ಜನರ ಭಾವಚಿತ್ರಗಳನ್ನು ಬಿಡಿಸುತ್ತಿದ್ದೆ.
ಅವರು ನನಗೆ ಹಣ ಕೊಡುತ್ತಿದ್ದರು. ಕೆಲವರು ಆಹಾರ, ವಸತಿ ನೀಡುತ್ತಿದ್ದರು ಎಂದು ಅವರು ಬಿಬಿಸಿ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದರು. ಅವರು ಮೇ ಇಪ್ಪತ್ತೆಂಟು ರಂದು ಯುರೋಪ್ ತಲುಪಿದ್ದರು. ಇಸ್ತಾಂಬುಲ್ ಹಾಗೂ ವಿಯೆನ್ನಾ ಮೂಲಕ ಸಾಗಿ ನಂತರ ರೈಲಿನಲ್ಲಿ ಗೋಥೆನ್ಬರ್ಗ್ಗೆ ಪ್ರಯಾಣ ಮಾಡಿದ್ದರು. ಅಂತೂ ಇಂತೂ ನನ್ನ ಮಡದಿಯ ಮನೆ ಸೇರಿದ ಮಹಾನಂದಿಯ ಅಲ್ಲಿನ ಸಂಪ್ರದಾಯದಂತೆ ಅಧಿಕೃತವಾಗಿ ಇನ್ನೊಮ್ಮೆ ಮದುವೆಯಾಗುತ್ತಾರೆ. ಯುರೋಪಿಯನ್ ಸಂಸ್ಕೃತಿಯ ಬಗ್ಗೆ ನನಗೆ ತಿಳಿದಿರಲಿಲ್ಲ, ಅದು ನನಗೆ ಹೊಸದು. ಆದರೆ ನನ್ನಾಕೆ ಪ್ರತಿ ಹಂತದಲ್ಲೂ ನನ್ನನ್ನು ಬೆಂಬಲಿಸಿದ್ದಳು. ಅವಳು ನನ್ನ ಪಾಲಿನ ವಿಶೇಷ ವ್ಯಕ್ತಿ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರಲ್ಲಿ ನಾನು ಅವಳನ್ನು ಪ್ರೀತಿಸಲು ಆರಂಭಿಸಿದ ಕ್ಷಣದಂತೆ ಈಗಲೂ ಪ್ರೀತಿಸುತ್ತಿದ್ದೇನೆ ಎಂದು ಅವರು ಸಂದರ್ಶನದಲ್ಲಿ ಹೇಳಿದ್ದಾರೆ. ದಂಪತಿಗಳು ಈಗ ತಮ್ಮ ಇಬ್ಬರು ಮಕ್ಕಳೊಂದಿಗೆ ಸ್ವೀಡನ್ನಲ್ಲಿ ವಾಸಿಸುತ್ತಿದ್ದಾರೆ ಮತ್ತು ಅವರು ಕಲಾವಿದರಾಗಿ ಕೆಲಸ ಮಾಡುವುದನ್ನು ಮುಂದುವರೆಸಿದ್ದಾರೆ.